ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರ. ಹಾಗೆ ಇವತ್ತಿನ ಬ್ಲಾಗು ಶುರು ಮಾಡಿದ್ದೀನಿ. ಇವತ್ತೆಲ್ಲಪ್ಪ ಹೋಗ್ತಾ ಇದ್ದೀವಿ ಅಂದರೆ ಹೊಸೂರ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ ಹೊಸೂರ್ಗೆ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಲೇಡೀಸ್ ಸ್ಪೆಷಲಿಸ್ಟ್ ಹಾಸ್ಪಿಟ್ಲಿಗೆ ಸ್ವಲ್ಪ ಹುಷಾರಿಲ್ಲ ಅಕ್ಕನಿಗೆ, ಹಂಗಾಗಿ ಹೊಸೂರು ಹಾಸ್ಪಿಟ್ಲಿಗೆ, ವರಮ್ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀವಿ. ತುಂಬ ಚೆನ್ನಾಗಿ ನೋಡ್ತಾರೆ ಅಲ್ಲಿ ಡಾಕ್ಟ್ರು, ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ಬಟ್ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ. ಅಲ್ಲಿ ಹೋಗಿ ನೋಡಿದ್ರೆ ಇವತ್ತು ದಸರಾ ಪೂಜೆ ನಡೀತಾ ಇತ್ತು. ಅಲ್ಲಿ ಕೂಡ ಈ ಥರ ದೀಪ ಡೆಕೋರೇಷನ್ ಮಾಡಿದರು ವರಮ್ ಹಾಸ್ಪಿಟಲ್ಲಿ. ತುಂಬ ಚೆನ್ನಾಗಿದೆ. ನನಗೆ ಹಾಸ್ಪಿಟಲ್ ಎಂಟ್ರೆನ್ಸಲ್ಲಿ ಒಂದು ಇದಿದೆ, ಚೆನ್ನಾಗಿದೆ. ಇವಾಗ ನೋಡಿ ನೋಡಿಸ್ತಾ ಇದ್ದೀನಿ ನೋಡಿ, ಈ ಥರ ಡೆಕೋರೇಷನು ಈ ಹಾಸ್ಪಿಟ್ಲಲ್ಲಿ ಈ ಥರ ಇದೆ. ಅದು ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್, ಅದು ಸೆಂಟ್ರಲ್ಲಿ ಈ ಥರ ಇಟ್ಟಿದ್ದಾರೆ. ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ಇದು ನೋಡೋಷ್ಟ್ರೊಳಗೆ ನನಗೆ. ಇವತ್ತು ದಸರಾ ಆಗಿರೋದ್ರಿಂದ ಎಲ್ಲ ಡೆಕೋರೇಷನ್ ಮಾಡಿ ಎಲ್ಲ ಅವರು ಪೂಜೆ ಎಲ್ಲ ಮಾಡ್ತಾಯಿದ್ರು. ನಮ್ಮ ಅಕ್ಕ ಹಾಸ್ಪಿಟಲ್ ದಸರಾ ಅಂತ ಗೊತ್ತಿರಲಿಲ್ಲ, ಯಾಕಂದರೆ ನಮ್ಮ ಅಕ್ಕಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ನನ್ನ ಜೊತೇಲಿ ಹೋಯ್ತೀನಿ. ನಮ್ಮ ಅಕ್ಕ ಜೊತೇಲಿ ಯಾವಾಗೂ ನಾನೇ ಹಾಸ್ಪಿಟ್ಲಿಗೆ ಹೋಗೋದು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಅದಾದಮೇಲೆ ತುಂಬ ಹೊಟ್ಟೆ ಹಸ್ಕೊಂಬಿಟ್ಟಿತ್ತು. ನಾವು ಪೇಟೆ ಒಳಗೆ ಬಂದರೆ ಹಾಸ್ಪಿಟ್ಲಾಗೆಲ್ಲ ತೋರಿಸ್ಕೊಂಡು ಏನೂ ಇಲ್ಲ, ನಾರ್ಮಲ್ ಅಂತ ಹೇಳಿದ್ರು ನಮ್ಮ ಅಕ್ಕ. ಸ್ವಲ್ಪ ನಂಗೆ ಸಮಾಧಾನ ಆಯಿತು. ಅದಾದಮೇಲೆ ನಾನು, ನಮ್ಮ ಅಕ್ಕ, ನನ್ನ ಮಕ್ಕಳು ಹೋಟ್ಲಿಗೆ ಬಂದ್ವಿ. ಹೋಟ್ಲಿಗೆ ಬಂದರೆ ಎಗ್ ರೈಸ್ ಮತ್ತು ಕಬಾಬು ಕೊಡಿಸಿದ್ರು. ನಾಲ್ಕು ಜನ ತಿನ್ಕೊಂಡು ಸ್ವಲ್ಪ ಜ್ಯೂಸು, ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಬಂದ್ವಿ. ಏನು ಗೊತ್ತಾ, ಏನು ಮುಖ್ಯ ಅಂದರೆ ಆರೋಗ್ಯ ಒಂದು ಚೆನ್ನಾಗಿದ್ರೆ ಏನು ಬೇಕಾದರೂ ನಾವು ಪಡ್ಕೋಬೋದು. ಆದರೆ ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ನಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕು. ಇದು ಇದು ಹೊಸೂರು ಬಜಾರ್, ಶಾಪಿಂಗ್ ಬಜಾರ್ ಇದು. ಬಸ್ ಸ್ಟ್ಯಾಂಡ್ ಪಕ್ಕ ಅಂಡರ್ ಪಾಸಲ್ಲ ಐತೆ. ಚೆನ್ನಾಗೈತೆ ಇದು. ಎಲ್ಲ ಕಡಿಮೆ rate, one fifty, two fifty ಆ ಥರ. ಸ್ಲಿಪ್ಪರ್ಸು, ಟಾಪ್ಸು ಮತ್ತು ಲೆಗ್ಗಿನ್ಸು, ಪ್ಲಾಜೋ ಪ್ಯಾಂಟು ಎಲ್ಲ ಇತ್ತು. ವಾಚು ಎಲ್ಲನೂ, ಕರ್ಚೀಫು ಎಲ್ಲ. ನಾವೇನು ತೊಗೊಂಡಿಲ್ಲ, ಬಟ್ ನೋಡ್ಕೊಬಂದ್ವಿ. ಸ್ವಲ್ಪ ಕಡಿಮೆ ಇತ್ತು, ಕ್ವಾಲಿಟಿ ಅಷ್ಟಕ್ಕಷ್ಟೇ ಇರ್ತೈತೆ ಅವೆಲ್ಲನೂ. ಇವೆಲ್ಲ ಏನು ಅಂಡರ್ ಪಾಸಲ್ಲಿ ಸೈಡಲ್ಲಿ ಇರೋದು ಫುಟ್ಪಾತ್ ಮೇಲೆ ಚೆನ್ನಾಗಿರ್ತವೆ. ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ನೋಡ್ಕೊಂಡು ಬರ್ತಾಯಿದ್ರೆ ಹಾಗೆ ನಮ್ಮ ಅಕ್ಕ ನನ್ನ ಮಗನ ಕರ್ಕೊಂಡು ಹೋಗ್ತಾವ್ರೆ. ಹಾಗೆ ನಾವು ಇವತ್ತು ಫ್ಲವರ್ ಮಾರ್ಕೆಟ್ಗೆ ಬೇರೆ ಹೋಗಬೇಕಾಗಿತ್ತು. ತುಂಬ ಅಂದರೆ ತುಂಬಾ ರೇಟು ನಮ್ಮ ಆನೇಕಲ್ಲಲ್ಲಿ ಹೂವು. ಹಂಗಾಗಿ ನಾನು ಹೊಸೂರ್ಗೆ ಹಂಗೆ ಹಾಸ್ಪಿಟ್ಲಿಗೆ ಬಂದಿದ್ದೀವಲ್ಲ, ಹಂಗೆ ಹೂವು ತಗೊಳೋಗೋಣ ಅಂತ ಫ್ಲವರ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ನಾನು, ನಮ್ಮ ಅಕ್ಕ, ನನ್ನ ಮಕ್ಕಳು.
ಎಲ್ಲ ಕಡೆಯೂ ಸಪ್ಲೈ ಆಗೋದು ಹೊಸೂರಿಂದನೇ ಹೂವು ಸಪ್ಲೈ ಆಗೋದು. ಬೇರೆ ಕಡೆ ಎಲ್ಲನೂ ಬೆಂಗಳೂರಿಗೆ ಮತ್ತು ಮಾಲೂರು ನಮ್ಮ ಲೋಕಲ್ ಏರಿಯಾಗಳಲ್ಲಿ ಹೊಸೂರಿಂದನೇ ಆಲ್ಮೋಸ್ಟ್ ಎಲ್ಲರೂ ತೊಗೊಂಡೋಗಿ ಮಾರೋದು. ನಮ್ಮ ಆನೇಕಲ್ಗೂ ಅಷ್ಟೇ, ಅತ್ತಿಬೆಲೆಗೂ ಅವೆಲ್ಲ ಇಲ್ಲಿ ಸ್ವಲ್ಪ ಕಡಿಮೆ ಇರ್ತೈತೆ, ಅವರು ರೇಟ್ ಜಾಸ್ತಿ ಮಾಡ್ಕೊತಾರೆ. ಯಾಕಂದರೆ ತಂದು ಮಾರೋರು ಆನೇಕಲ್ಲಲ್ಲಿ ಸ್ವಲ್ಪ ರೇಟ್ಗೆ ಮಾರ್ತಾರೆ. ಇಲ್ಲಿ ಬಂದಿದ್ದೀವಲ್ಲ ಅಂದ್ಬಿಟ್ಟು ಹಂಗೆ ಹೂವು ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಒಂದು ಕೆ ಜಿ ಮಲ್ಲಿಗೆ ಮೊಗ್ಗು ನಾನ್ನೂರು ರೂಪಾಯಿ. ನಾನೊಂದು ಅರ್ಧ ಕೆ ಜಿ ತಗೊಂಡೆ, ಯಾಕಂದರೆ ನಾಳೆ ಪೂಜೆಗೆ ಬೇಕು ಅಂತ. ಹಸಿರು ಮಲ್ಲೆ, ಗುಂಡು ಮಲ್ಲಿಗೆ, ಕನಕಾಂಬ್ರ ಎಲ್ಲ. ಕನಕಾಂಬ್ರ ನೂರು ಗ್ರಾಮು ಇನ್ನೂರೈವತ್ತು ಅಂತ ಹೇಳ್ತಾಯಿದ್ರು. ಅದಕ್ಕೆ ಬೇಡ, ಮೊಗ್ಗು ಇಸ್ಕೊಂಡು ಹೋಗೋಣ, ಮಲ್ಲೆ ಮೊಗ್ಗು ಮತ್ತು ಗುಂಡು ಮಲ್ಲಿಗೆ ಮೊಗ್ಗು ಅಂತ. ತುಂಬ ಚೆನ್ನಾಗಿತ್ತು ಫ್ರೆಶ್ಶಾಗಿ. ನಾನು ಏನೇ ಫಂಕ್ಷನ್ನು ಏನೇ ಹಬ್ಬ ಆದ್ರೂ ನಾನು ಹೊಸೂರಿಗೆ ಬಂದು ಹೂವು ತೊಗೊಂಡೋಗ್ತೀನಿ. ಯಾಕಂದರೆ ನಮ್ಮೂರಲ್ಲಿ ಸ್ವಲ್ಪ ರೇಟು ಹೂವು ಮಾರ್ತಾರೆ, ಯಾಕಂದರೆ ಅವ್ರ ಲಾಭಕ್ಕೋಸ್ಕರ ಮಾರ್ತಾರಲ್ಲ, ಹಂಗಾಗಿ ರೇಟ್ ಜಾಸ್ತಿ. ಇಲ್ಲಿ ಮಾರ್ಕೆಟಲ್ಲಿ ಬಂದರೆ ಸ್ವಲ್ಪ ಕಡಿಮೆ ಸಿಗ್ತೈತೆ. ಹಾಗೆ ಹಣ್ಣುಗಳು, ತರಕಾರಿ ಎಲ್ಲ ತೊಗೊಂಡು ಹೋಗ್ಬೋದು, ಫ್ರೆಶ್ ಫ್ರೆಶಾಗಿ ಸಿಗುತ್ತೆ ಇಲ್ಲಿ. ಹಳ್ಳಿಗಳ ಕಡೆಯಿಂದ ಬಂದು ಇಲ್ಲಿ ಅಂಗಡಿ ಇಟ್ಟಿರ್ತಾರೆ ಫ್ಲವರ್ ಮಾರ್ಕೆಟ್ ಹತ್ರ. ತರಕಾರಿಗಳು ಎಲ್ಲನೂ ಫ್ರೆಶಾಗಿ ಸಿಗುತ್ತೆ. ಹಂಗಾಗಿ ನಾನು ತೊಗೊಂಡೋಗೋಕ್ಕೆ ಹೊಸೂರಿಗೆ ಹೋಗೋದು. ಆಲ್ಮೋಸ್ಟ್ ಫ್ಲವರ್ ಅಂದಿದ ತಕ್ಷಣ ಏನೋ ಹಬ್ಬ ಆದರೆ ಆಲ್ಮೋಸ್ಟ್ ನಾನು ಹೂವು ಅವೆಲ್ಲ ತಗೊಳಕ್ಕೆ ಬರೋದು ಹೊಸೂರಿಗೆ. ನೀವು ಕೂಡ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಅತ್ತಿಬೆಲೆ ಮತ್ತು ಆನೇಕಲ್ಲು, ಮಾಲೂರು ಆ ಕಡೆ ಇರೋರು ಬಂದು ಇಲ್ಲೇ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿ ಕಡಿಮೆ ರೇಟಿಗೆ ಸಿಗ್ತೈತೆ ಹೂವು, ಅಲ್ಲೇ ಅಷ್ಟು ರೇಟ್ ಕೊಡೋ ಬದಲು ಟೈಮ್ ಇದ್ದರೆ ಬಂದು ತಗೊಳ್ಳಿ. ಅದಾದಮೇಲೆ ಇದು ನಾನು ಇಯರಿಂಗ್ಸ್ ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೆ, ತಗೊಂಡಿಲ್ಲ, ಇಷ್ಟ ಆಗಿಲ್ಲ. ಆದರೂ ಕೇಳಿದೆ, ಸ್ವಲ್ಪ ರೇಟ್ ಹೇಳಿದ್ರು ಅವರು, ಹಾಗಾಗಿ ಬೇಡ ಅಂದ್ಕೊಬಂದೆ. ಆಲ್ರೆಡಿ ನನ್ನ ಹತ್ರ ಗೋಲ್ಡ್ ಐತೆ, ಆದರೂ ಕವರಿಂಗ್ ಮೇಲೆ ಇಷ್ಟ ಇರ್ತೈತಲ್ಲ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ಗೋಲ್ಡ್ ಎಷ್ಟೇ ಇದ್ರೂ ಅಷ್ಟೇ ಗೋಲ್ಡ್ ಪಾಲಿಶ್ ಇರೋ ಅಂಥ ಕವರಿಂಗ್ ಇಯರಿಂಗು ಮತ್ತು ಚೈನ್ಸು ಇಷ್ಟಪಡ್ತಾರೆ. ಬಟ್ ನನ್ಗೆ ಹಾಕಿದ್ರೆ ಅದು ಹಾಕಿದ್ರೆ ಕಿವಿ ಎಲ್ಲ ಗಾಯ ಆಗುತ್ತೆ, ಹಂಗಾಗಿ ನಾನು ತಗೊಂಡಿಲ್ಲ, ನೋಡ್ತಾ ಇದ್ದೆ. ನಾನಿವತ್ತು ಬಂದಿದ್ದು ಮತ್ತೆ ಮನೆಗೆ ಬಂದು ಮನೆಯಲ್ಲಿ ಸ್ವಲ್ಪ ಹೊತ್ತು ಕಾಫಿ ಕುಡಿದು ಸ್ವಲ್ಪ ಹೊತ್ತಿದ್ದು ರೆಸ್ಟ್ ಮಾಡಿ ನಾನಿವತ್ತು nammane ಕಲ್ಗೆ ಅಂಬಾರಿ ಬರೋಕ್ಕಂತ ಬಂದಿರೋ ಕೇರಳದಿಂದ ಶೇಖರನ್ ಅಂತ ಇದು dasara ಆನೆ. ಇದು ನಮ್ಮ ಆನೇಕಲ್ ಶ್ರೀ ಚೌಡೇಶ್ವರಿ ಅಮ್ಮನವರ ಬರೋದಕ್ಕೆ ಈ ಆನೆನೇ ಬರ್ತಾ ಇರೋದು. ಅದಾದಮೇಲೆ ಅದು ನೋಡ್ಕೊಂಡು ಇವತ್ತು ಬೆಳಗಿನ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿ ಆಲ್ರೆಡಿ ಎಲ್ಲಕ್ಕೂ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನಾನು ಹಾಕಿರೋ ರಂಗೋಲಿ ಈ ಥರ ಇತ್ತು. ನನ್ಗೆ ಹಬ್ಬಗಳ ದಿವಸ ರಂಗೋಲಿ ಹಾಕಿದ್ರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅದು ಒಂಥರ ಮೈಂಡ್ ಫ್ರೆಶ್ ಕೊಡ್ತೈತೆ. ಮೊದಲು ಮಾಡೋ ಕೆಲಸನೇ ನಾನಿದು ಎಲ್ಲ ವೀಡಿಯೋದಲ್ಲೂ ಅಷ್ಟೇ.
ಅದಾದಮೇಲೆ ನಾನು ಅವರೆಕಾಯಿ ತಂದಿದ್ದೆ. ಅವರೆಕಾಯಿ ಸುಲಿದು ಸ್ವಲ್ಪ ಇದಕ್ಕೆ ಬೇಳೆ ಇದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಬೇಳೆ ಸಾಂಬಾರು, ರೈಸು, ಮುದ್ದೆ ಮಾಡೋಣ ಅಂತ ಹೇಳಿ ನಮ್ಮನೇಲಿ ಪೂಜೆಗೆಲ್ಲ ತಯಾರು ಮಾಡ್ಕೊಂಡು ಇವತ್ತು ಪೂಜೆ ಮಾಡ್ತಾಯಿದ್ದೀವಿ. ದಸರಾ ಪೂಜೆ ನಾವು ಬ ಗಾಡಿಗಳಿಗೆಲ್ಲ ಇಲ್ಲಿ ಏನು ಮಾಡಲ್ಲ. ಬಾಳೆ ದಿಂಡು ಹೂವೆಲ್ಲ ತರೋಣ ಅಂತ ಮಾರ್ಕೆಟ್ಗೆ ಹೋಗಿದ್ವಿ. ಹಾಗೆ ಗಣೇಶ ಬೇರೆ ಬರ್ತಾಯಿತ್ತು. ಇವತ್ತು ಲಾಸ್ಟು ಎಂಡಿಂಗ್ ಮಾಡ್ತಾಯಿದ್ದಾರೆ. ನಮ್ಮೂರಲ್ಲಿ ದಸರಾ ಬೇರೆ, ಹಂಗಾಗಿ ದೊಡ್ಡ ಗಣೇಶ ತುಂಬ ಚೆನ್ನಾಗಿತ್ತು ನೋಡೋದಕ್ಕಂತೂ ಕಣ್ಣು ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ನಾನು ಬಾಳೆ ದಿಂಡು ಮತ್ತು ನಿಂಬೆಹಣ್ಣು ಅವೆಲ್ಲ ಇಲ್ಲಿ ತಗೋಬೇಕಾಗಿತ್ತು, ತಗೊಳ್ಳೋಣ ಅಂತ ಬಂದಿದ್ದೀವಿ. ಈ ಥರ ಇತ್ತು ನಮ್ಮೂರು, ನಮ್ಮ ಆನೇಕಲ್ ದಸರಾ ತುಂಬ ಚೆನ್ನಾಗಿ ನಡೀತೈತೆ ಈ ವರ್ಷ ಅಂತೂ ಹೇಳೋಂಗಿಲ್ಲ, ಅಷ್ಟೊಂದು ಚೆನ್ನಾಗಿ ನಡೀತೈತೆ. ಗಣೇಶ ಈ ಥರ ಇತ್ತು, ನೋಡ್ತಾ ಇರ್ಬೋದು ದೊಡ್ಡ ಗಣೇಶ. ಇವತ್ತು ದೇವಸ್ಥಾನಗಳಲ್ಲಿ ಪೂಜೆಗಳು ಇರ್ತೈತಲ್ಲ, ಹಾಗಾಗಿ ಎಲ್ಲ ದೇವ್ರ ಮೆರವಣಿಗೆನೂ ಮಾಡ್ತಾ ಇರ್ತಾರೆ. ನಮ್ಮೂರು ಆನೇಕಲ್ಲಲ್ಲಿ ಈ ಥರ ಇತ್ತು ವಾತಾವರಣ, ಹಬ್ಬದ ವಾತಾವರಣ. ನಾನು ಸ್ವಲ್ಪ ಬಾಳೆದಿಂಡು ತಗೊಂಡು ಹಾಗೆ ಸೀದಾ ಮನೆ ಕಡೆ ಬರ್ತಾ ಇದ್ದೀವಿ, ಮನೇಲಿ ಪೂಜೆ ಮಾಡೋಣ ಅಂತ. ನಾವು ಗಾಡಿಗಳಿಗೂ ಪೂಜೆ ಮಾಡಲ್ಲ ಇವತ್ತು, ಯಾಕಂದರೆ ನಮ್ಮ ಕುಲಸ್ಥರೆಲ್ಲ ಸೇರಿ ಒಂದು ದಿವಸ ನಾವು ಪೂಜೆ ಇಟ್ಕೊತಿರ್ತೀವಿ ನಮ್ಮ ದೇವಸ್ಥಾನದಲ್ಲಿ. ನಮ್ಮ ದೇವಸ್ಥಾನ ಅಂದರೆ ಸ್ವಂತ ನಮ್ಮದಲ್ಲ, ನಮ್ಮ ಕುಲಕ್ಕೆ ಆಗಿರುವಂಥ ದೇವಸ್ಥಾನದಲ್ಲಿ ನಾವು ಪೂಜೆ ಇಟ್ಕೊಂಡು ಗಾಡಿಗಳಿಗೆಲ್ಲ ಪೂಜೆ ಆವತ್ತೇ ಮಾಡ್ತೀವಿ, ಮನೇಲಿ ಮಾಡಲ್ಲ. ಅದು ನಮ್ಮದು ಆವಾಗಿಂದ ಪದ್ಧತಿ ಅದು. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಮನೆಯಲ್ಲಿ ಈ ಥರ ಪೂಜೆ ನಡೀತು. ಮನೇಲಿ ದೀಪ ಹಚ್ಚಿ ಅದಾದಮೇಲೆ ಮತ್ತು machine, T V, washing machine, fridge, books ಅವಾಗೆಲ್ಲ ಪೂಜೆ ಮಾಡ್ತೀವಿ. ಗಾಡಿಗೆ ಮಾಡಲ್ಲ, ಗಾಡಿಗೆ ಒಂದು ದಿವಸ ಪೂಜೆ ಮಾಡ್ತೀನಿ. ಆವಾಗ ನಾನು ಆ ವ್ಲಾಗ್ ಹಾಕ್ತೀನಿ. ವ್ಲಾಗ್ ಕಂಟಿನ್ಯೂ ಮಾಡಿ ನೋಡಿ ಎಂಡ್ವರೆಗೂ. nammane dasara ಪೂಜೆ ಈ ಥರ ಇತ್ತು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ ನಮ್ಮ ಆನೇಕಲ್ ದಸರಾ ಹೇಗಿದೆ ಅಂದ್ಬಿಟ್ಟು. ಎಲ್ಲರೂ ನನ್ನ ಚಾನಲ್ನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ.